ಕೊನೆಗೂ ಧೈರ್ಯ ಮಾಡಿ ತನ್ನ ಪ್ರೀತಿಯ ವಿಚಾರವನ್ನ ನಿವೇದನಾ ಬಳಿ ಹೇಳ್ತಾನೆ ಸೌರಭ್. ಆಗ್ಲೂ ಆ ಕ್ಷಣಕ್ಕೂ ಅವನು ಏನು ಹೇಳಿದ ಅನ್ನೋದನ್ನ ಅರಗಿಸಿಕೊಳ್ಳೋಕಾಗದ ನಿವೇದನ ರೆಪ್ಪೆ ಬಡಿಯದಂತೆ ಅವನನ್ನೇ ನೋಡ್ತಾ ಇದ್ರೆ ಅವಳ ಎರಡೂ ಕೈಗಳನ್ನ ತನ್ನ ಕೈಗೆ ತೆಗೆದುಕೊಂಡ ಸೌರಭ್, ವೇದ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತೀನಿ, ಹಾಗೆ ಉಳಿದ ಜೀವನವನ್ನ ನಿಮ್ಮೊಂದಿಗೆ ಕಳೆಯೋಕೆ ಬಯಸ್ತೀನಿ. ನಾನು ನಿಮ್ಮನ್ನ ಮದುವೆ ಆಗೋಕೆ ಬಯಸ್ತಾ ಇದ್ದೀನಿ, ನೀವು ನನ್ನ ಪ್ರೀತಿ ಕಣ್ರಿ ಎನ್ನುವುದರ ಒಳಗೆ ಅವನಿಂದ ಬಿರುಸಾಗಿ ತನ್ನ ಕೈ ಬಿಡಿಸ್ಕೊಂಡ ನಿವೇದನ ರಪ್ಪನೆ ಅವನ ಕೆನ್ನೆಗೆ ಬಾರ್ಸಿದ್ರೆ ಅವಳ ಪೆಟ್ಟಿನಿಂದ ತಲ್ಲಣಿಸಿದ ಸೌರಭ್ ತನ್ನ ಕೆನ್ನೆಯ ಮೇಲೆ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾನೆ. ಹೀಗೆ ನಿವೇದನ ಹೊಡೆದದ್ದು ಮತ್ತೆ ಸೌರಭ್ ಕೆನ್ನೆ ಮೇಲೆ ಕೈ ಇಟ್ಕೊಂಡದ್ದು ಈ ಘಟನೆಗೆ ಸಾಕ್ಷಿಯಾಗಿದ್ದು ಆಗ ತಾನೇ ಅಲ್ಲಿಗೆ ಬಂದ ನಿರಂಜನ್. ಅವನು ಆಗಷ್ಟೇ ಗೇಟ್ ಒಳಗಡೆ ಬಂದ್ರೂ ಸಹ ಅಲ್ಲಿ ನಡೆದದ್ದು ಏನಿರಬಹುದು ಅನ್ನೋ ಅಂದಾಜು ಸಿಕ್ಕಿಬಿಟ್ಟಿತ್ತು ಅವನಿಗೆ. ಓ, ಎಂತ ಟೈಮ್ನಲ್ಲಿ ಬಂದೆ ನಾನು, ಬಹುಶಃ ಸೌರಭ್ ತನ್ನ ಪ್ರೀತಿನ ನಿವೇದನಾ ಮೇಡಮ್ ಹತ್ರ ಹೇಳ್ಕೊಳ್ತಾ ಇದ್ದಾರೆ ಅನ್ಸತ್ತೆ, ಅದಕ್ಕೆ ನಿವೇದನಾ ಮೇಡಮ್ ಎಷ್ಟು ಗರಂ ಆಗಿದ್ದಾರೆ. ಅಲ್ಲ, ಅವರಿಗೆ ಇಷ್ಟ ಇಲ್ಲ ಅನ್ನೋದಾದ್ರೆ ನೇರವಾಗಿ ಹೇಳ್ಬಿಡ್ಲಿ, ಅದ್ಬಿಟ್ಟು ಯಾಕೆ ಹೊಡಿಬೇಕು? ಪಾಪ ಅಲ್ವಾ ಹುಡ್ಗ, ಇವರಿಗಾಗಿ ಎಷ್ಟೆಲ್ಲ ರಿಸ್ಕ್ ತಗೊಳ್ಳೋಕು ಸಿದ್ಧ ಇದ್ದಾನೆ. ಇವ್ರ ಬಗ್ಗೆ ಎಲ್ಲವೂ ತಿಳಿದ ನಂತರವೂ ಇವರನ್ನೇ ಪ್ರೀತಿ ಮಾಡ್ತಾನೆ ಅಂದ್ರೆ ಅವನ ಪ್ರೀತಿಯಲ್ಲಿ ಹುರುಳಿದೆ ಅಂತಾನೆ ಅರ್ಥ. ನಾನಾದ್ರೂ ಅದುವರೆಗೂ ಮದುವೆ ಆಗದ ಪ್ರಗತಿಯನ್ನ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆದೆ. ಪ್ರಗತಿಗೂ ಅದು ಮೊದಲನೇ ಮದ್ವೆ. ಆದ್ರೆ ಸೌರಭ್ ಅವನಿಗೆ ನಿವೇದನಾ ಮೇಡಮ್ ಬಗ್ಗೆ ಎಲ್ಲವೂ ತಿಳಿದು ತಿಳಿದು ಪ್ರೀತಿ ಮಾಡ್ತಾ ಇದ್ದಾನೆ ಅಂದ್ರೆ ಅವನ ಪ್ರೀತಿಯನ್ನ ಮೆಚ್ಚಬೇಕು. ಇವರು ಒಪ್ಪೋದು ಬಿಡೋದು ಎರಡನೇ ವಿಷಯ, ಆದ್ರೆ ಯಾಕೆ ಹೊಡಿಬೇಕು? ಇವರಿಗಿಂತ ನನ್ನ ಪ್ರಗತಿಯೇ ಪರವಾಗಿಲ್ಲ, ಬರೀ ನನ್ನಿಂದ ದೂರ ಹೋಗ್ತಾ ಇದ್ಲು ಅಷ್ಟೇ. ಒಂದ್ ವೇಳೆ ಇದು ಬರೀ ಆಕರ್ಷಣೀಯ ಆಗಿದ್ರೆ ಈ ಹುಡ್ಗ ಮದುವೆವರೆಗೂ ಯೋಚನೆ ಮಾಡ್ತಾ ಇರ್ಲಿಲ್ಲ. ಏನೋ ಸ್ವಲ್ಪ ದಿನ ಇವ್ರ ಹಿಂದೆ ಮುಂದೆ ಅಲ್ದು ಸುಮ್ನಾಗ್ಬಿಡ್ತಾ ಇದ್ದ. ಆದ್ರೆ ಅವನ ಕಣ್ಣಲ್ಲಿ ನಿವೇದನಾ ಮೇಡಮ್ ಪ್ರತಿಯಾಗಿ ಪ್ರಾಮಾಣಿಕವಾದ ಒಲವನ್ನ ಕಂಡಿದ್ದೀನಿ ನಾನು. ನಾನು ಒಬ್ಬ ಪರಿಶುದ್ಧ ಪ್ರೇಮಿಯೇ, ಆದ್ರಿಂದ ಮತ್ತೊಬ್ಬರ ಪ್ರೇಮದ ಆಳವನ್ನ ಕಂಡುಹಿಡಿಬಲ್ಲೆ. ಅವತ್ತು ಡಿನ್ನರ್ಗೆ ಬಂದಾಗ ಕೂಡ ನಿವೇದನಾ ಮೇಡಮ್ರನ್ನ ನೋಡ್ತಾ ಇದ್ದ ಅವನ ನೋಟದಲ್ಲಿ ಇದ್ದಿದ್ದು ಆರಾಧನೆಯ ಭಾವವೇ ಹೊರತು ಆಸೆಯ ಕಿಡಿಯಲ್ಲ. ಉಕ್ತಾ ಇದ್ದದ್ದು ಒಲವಿನ ಒರತೆಯೇ ಹೊರತು ಕಾಮದ ಹೊಳೆಯಲ್ಲ. ಒಟ್ನಲ್ಲಿ ಸೌರಭ್ ಪಾಪದ ಹುಡುಗ ಎಂದು ಸೌರಭ್ನ ಪರವಾಗಿಯೇ ನಿರಂಜನ್ ಯೋಚನೆ ಮಾಡ್ತಾ ಇದ್ರೆ, ಇತ್ತ ತಾನು ಪ್ರೇಮ ನಿವೇದನೆ ಮಾಡಿದ್ರೆ ತನ್ನ ನಿವೇದನ ನನಗೆ ಹೊಡೆದೇ ಹೊಡಿತಾಳೆ ಅನ್ನೋದು ಸೌರಭ್ಗೂ ಗೊತ್ತಿತ್ತು. ಹಾಗಾಗಿ ಅವಳ ಪೆಟ್ಟು ಅವನಿಗೇನು ಅನಿರೀಕ್ಷಿತವಲ್ಲ. ಆದ್ರೆ ಅವಳ ಪೆಟ್ಟಿನ ಚುರುಗುಟ್ಟುವಿಕೆಗೆ, ಅವಳ ಮೊಗದ ಮೇಲಿನ ಕೋಪಕ್ಕೆ ಅವನು ತಲ್ಲಣಿಸಿದ್ದು ಮಾತ್ರವೇ ಸತ್ಯ.
ಏನು ಎತ್ತ ಯಾಕೆ ಏನೊಂದು ಕೇಳ್ದೆ ತನ್ನ ಪ್ರೀತಿ ಬಗ್ಗೆ ಒಂದ್ ಮಾತನ್ನ ಆಡೋಕ್ಕೂ ಅವಕಾಶ ನೀಡ್ದೆ, ಪುಟ್ಟ ಸಮಜಾಯಿಷಿಗೂ ಅವಕಾಶ ಕೊಡದೆ ಏಕಾಏಕಿ ಹೊಡೆದ್ಬಿಟ್ರಲ್ಲ ಅನ್ನೋದು ಅವನ ಆಲೋಚನೆ. ನಿವೇದನ ಇನ್ನೂ ಅವನನ್ನ ಕೋಪದಲ್ಲಿ ನೋಡುವಾಗ, ಯಾಕ್ರಿ ನಂಗೆ ಹೊಡೆದದ್ದು? ನಂಗೆ ಹೊಡೆಯೋ ರೈಟ್ಸ್ ಯಾರು ಕೊಟ್ಟಿದ್ದು ನಿಮ್ಗೆ? ನಂಗೆ ಬುದ್ಧಿ ಬಂದಾಗಿಂದ ಇದುವರೆಗೂ ಯಾರು ನನ್ ಮೇಲೆ ಕೈ ಮಾಡಿಲ್ಲ. ನನ್ನ ಅಪ್ಪಾಜಿ ಅಮ್ಮನೇ ನನ್ ಮೈ ಮುಟ್ಟಿಲ್ಲ ಗೊತ್ತಾ? ಹಾಗೆ ಹೊಡಿಲೇಬೇಕು ಅನ್ನೋದೇ ಆದ್ರೆ ನನ್ನನ್ನ ಮದ್ವೆ ಆಗಿ ನಂತರ ಹೆಂಡತಿ ಅನ್ನೋ ಅಧಿಕಾರದಲ್ಲಿ ಹೊಡೀರಿ, ನಾನೇನು ಬೇಸರ ಮಾಡ್ಕೊಳ್ಳಲ್ಲ ಎಂದ ಜಗಮೊಂಡ ಸೌರಭ್ನ ಮಾತಿಗೆ ಹುಬ್ಬು ಬೆಸೆದ ನಿವೇದನ ಜಸ್ಟ್ ಗೆಟ್ ಔಟ್ ಎಂದು ತನ್ನ ತೋರು ಬೆರಳನ್ನ ಗೇಟಿನ ಕಡೆ ತೋರ್ಸಿದ್ರೆ, ಹೋಗಲ್ಲ, ಇಲ್ಲಿಂದ ಹೋಗೋದೇ ಆದ್ರೆ ಅದು ನಿಮ್ ಜೊತೆಯೇ, ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನನ್ನ ಮದ್ವೆ ಆಗಿ, I love you ಎಂದು ದೃಢವಾಗಿ ಹೇಳ್ತಾನೆ ಸೌರಭ್. ಈಗ್ಲೂ ಅವನ ಕೈ ಕೆನ್ನೆಯ ಮೇಲೆಯೇ ಇದೆ. ಅವನ ಮಾತಲ್ಲಿದ್ದ ದೃಢತೆಗೆ ದಂಗು ಬಡದ ನಿವೇದನ, ಸೌರಭ್ ಸರ್, ನಿಮ್ಗೆ ತಲೆ ಕೆಟ್ಟಿದ್ಯಾ? ಏನೇನೋ ಮಾತಾಡ್ತಿದ್ದೀರಾ? ಪ್ರೀತಿ, ಮದ್ವೆ ಅದು ನನ್ನೊಂದಿಗೆ. ನೀವೇನ್ ಮಾತಾಡ್ತಾ ಇದ್ದೀರಾ ಅನ್ನೋ ಪ್ರಜ್ಞೆ ಇದೆಯಾ ನಿಮ್ಗೆ? ಪ್ರಜ್ಞೆ ಇಟ್ಕೊಂಡೇ ಇದೆಲ್ಲ ಮಾತಾಡ್ತಾ ಇದ್ದೀರಾ ನೀವು ಎಂದು ಪ್ರಶ್ನಿಸಿದ್ರೆ, ಹ್ಞೂ ತಲೆ ಕೆಟ್ಟಿದೆ, ಇವತ್ತು ನಿನ್ನೆಯಿಂದ ಅಲ್ಲ, ಹತ್ತು ವರ್ಷಗಳ ಹಿಂದೆಯಿಂದಲೇ ನಿಮ್ಮಿಂದ ನನ್ನ ತಲೆ ಕೆಟ್ಟ ಹೋಗಿದೆ. ಹತ್ತು ವರ್ಷಗಳ ಹಿಂದೆ ಮಂಡ್ಯದ ಪಾಂಡವಪುರದ ಜಾತ್ರೆಯಲ್ಲಿ ಬಿಳಿ ಬಣ್ಣದ ಒಡಲಿಗೆ ನೀಲಿ ಬಣ್ಣದ ಪುಟ್ಟ ಪುಟ್ಟ ಹೂವಿದ್ದ ಸೀರೆ ಉಟ್ಟ ನಿಮ್ಮನ್ನ ನೋಡ್ದಾಗ್ಲೇ ನನ್ ತಲೆ ಕೆಟ್ಟು ಪ್ರೀತಿ ಅನ್ನೋ ಗುಂಡಿಗೆ ಬಿದ್ದೋಯ್ತು. ಅದನ್ನ ಸರಿ ಮಾಡೋಕೆ ನೀವೇ ಬೇಕು ಅಂತ ನಿಮ್ಮನ್ನೇ ಹುಡುಕೊಂಡು ಬಂದೆ ವೇದ. ಪ್ಲೀಸ್ ರೀ, ನನ್ನ ಪ್ರೀತಿನ ಒಪ್ಕೊಂಡು ಮದ್ವೆ ಆಗ್ರಿ ಎಂದ ಸೌರಭ್ನ ಮಾತಿನಲ್ಲಿ ಈ ಬಾರಿಯೂ ದೃಢತೆ ಇತ್ತು. ಅವನ ಮಾತು ಕೇಳಿದ ನಿವೇದನ ಆಶ್ಚರ್ಯದಿಂದ, ವಾಟ್, ಹತ್ತು ವರ್ಷಗಳ ಹಿಂದೆನಾ? ನೀವೇನು ತಮಾಷೆ ಮಾಡ್ತಾ ಇದ್ದೀರಾ ಸೌರಭ್ ಸರ್? ಮತ್ತೆ ಅದೇನದು ನನ್ನನ್ನ ವೇದ ಅನ್ನೋದು ಎಂದು ಪ್ರಶ್ನಿಸಿದ್ರೆ, ಇದು ತಮಾಷೆ ಮಾಡೋ ವಿಷಯವಲ್ಲ ಅನ್ನೋದು ನಿಮ್ಗೂ ಗೊತ್ತು, ನನಗೂ ಗೊತ್ತು ವೇದ. ನಾನು ಹತ್ತು ವರ್ಷಗಳ ಹಿಂದೆಯೇ ನಿಮ್ಮನ್ನ ನೋಡಿ ಇಷ್ಟಪಟ್ಟಿದ್ದೆ. ಆದ್ರೆ ಆ ಜಾತ್ರೆಯಲ್ಲಿ ಯಾರೋ ನಿಮ್ಮ ಹೆಸರನ್ನ ಕರೆಯುವಾಗ ನಂಗೆ ಪೂರ್ತಿ ಹೆಸರು ಕೇಳಲಿಲ್ಲ, ಬದಲಾಗಿ ಬರೀ ವೇದ ಅನ್ನೋದು ಮಾತ್ರವೇ ಕೇಳಿದ್ದು. ಅವತ್ತಿನಿಂದ ನಿಮ್ ಹೆಸರನ್ನ ವೇದ ಅಂದ್ಕೊಂಡು ಅದೇ ಹೆಸರನ್ನೇ ಪ್ರೀತಿ ಮಾಡ್ತಾ ಬಂದಿದ್ದೀನಿ. ಬರೀ ಪ್ರೀತಿ ಅಲ್ಲ, ನಿಮ್ಮನ್ನ ಮನಸಾರೆ ಪ್ರೀತಿಸಿ ಪೂಜಿಸಿ ಆರಾಧಿಸ್ತಾ ಬಂದಿದ್ದೀನಿ ಕಣ್ರಿ ವೇದ. ಮದ್ವೆ ಆದ್ರೆ ಅದು ನಿಮ್ಮನ್ನ ಮಾತ್ರವೇ, ಅದ್ರ ಹೊರತು ಬ್ರಹ್ಮಚಾರಿಯಾಗಿ ಇರ್ಬೇಕು ಅಂತ ತೀರ್ಮಾನ ಮಾಡಿ ಹತ್ತು ವರ್ಷಗಳಿಂದ ನನ್ನ ಮದ್ವೆಯನ್ನ ಮುಂದೆ ಹಾಕ್ತಾ ಬಂದೆ ಕಣ್ರಿ ಅನ್ನೋ ಸೌರಭ್ನ ಮಾತು ಅರ್ಥ ಆಗ್ಲಿಲ್ಲ ನಿವೇದನಾಳಿಗೆ. ಅರ್ಥವಾದ್ರೂ ಅವಳಿಗೆ ಅದು ಬೇಕಾಗಿಲ್ಲ. ಅದಕ್ಕೆ ನೋಡಿ ಸೌರಭ್ ಸರ್, ನನಗೆ ತಿಳಿಯದಂತೆ ನೀವು ಏನೇನೋ ಮಾಡಿದ್ರೆ ಅದಕ್ಕೆ ನಾನು ಹೊಣೆ ಅಲ್ಲ.
ನಿಮ್ಮ ಮನಸ್ಸಿನಲ್ಲಿ ಇರೋ ಕೆಟ್ಟ ಆಸೆಯನ್ನ ತೆಗೆದ್ಬಿಡಿ, ದಯವಿಟ್ಟು ಈ ರೀತಿ ನನ್ನ ಜೊತೆಗೆ ಮಾತಾಡ್ಬೇಡಿ ಎಂದು ಸಾವಧಾನವಾಗಿ ಹೇಳಿ ಮುಂದೆ ನೋಡಿದ್ರೆ ನಿರಂಜನ ಕಾರು ಕಾಣಿಸುತ್ತೆ. ಅವಳು ತನ್ನತ್ತ ನೋಡಿದ ನಂತರವೂ ನಾನು ಇಲ್ಲಿಯೇ ಇರೋದು ಸರಿ ಹೋಗಲ್ಲ ಎಂದ್ಕೊಂಡ ನಿರಂಜನ್ ಕಾರಿನಿಂದ ಇಳಿದು ಅವರಿಬ್ಬರ ಹತ್ರ ಬರ್ತಾನೆ. ಸೌರಭ್ ಕೂಡ ನಿರಂಜನ್ ಬರೋದನ್ನ ನೋಡಿದ್ರು ಅವನಿಗೆ ಅದ್ರ ಕಡೆ ಗಮನವೇ ಇಲ್ಲ. ಬದ್ಲಾಗಿ, ನೋಡಿ ವೇದ, ನಾನೇನು ನಿಮ್ ಬಗ್ಗೆ ಕೆಟ್ಟ ಆಸೆನ ಇಟ್ಕೊಂಡಿಲ್ಲ. ಪ್ರೀತಿ ಅನ್ನೋದು, ಮದ್ವೆ ಅನ್ನೋದು ಕೆಟ್ಟ ಆಸೆನಾ? ಪ್ರೀತಿ ಅನ್ನೋದು ಒಂದು ಸುಂದರ ಅನುಭೂತಿಯಾದ್ರೆ ಮದ್ವೆ ಅನ್ನೋದು ಒಂದು ಪವಿತ್ರ ಬಂಧ. ನಾನು ಪ್ರೀತಿ ಅನ್ನೋ ಸುಂದರ ಅನುಭೂತಿಯನ್ನ ಆಸ್ವಾದಿಸ್ತಾ ಮದ್ವೆ ಅನ್ನೋ ಪವಿತ್ರ ಬಂಧನದಲ್ಲಿ ನಿಮ್ಮೊಂದಿಗೆ ಬಂಧಿಯಾಗಲು ಬಯಸ್ತಾ ಇದ್ದೀನಿ ಕಣ್ರಿ ಅನ್ನೋ ಹೊತ್ತಿಗೆ ನಿರಂಜನ್ ಅವರಿಬ್ಬರ ಹತ್ತಿರ ಬರ್ತಾನೆ. ನಿವೇದನಾಳ ಮುಖದ ಮೇಲಿನ ಕೋಪ, ಅಸಹನೆ, ಸೌರಭ್ನ ಮುಖದ ಮೇಲಿನ ಮನವಿಯ ಭಾವ ಕಂಡ ನಿರಂಜನ್ ವಿಷಯ ಗೊತ್ತಿದ್ರು ಇಬ್ರಿಗೂ ಹಾಯ್, ಏನೋ ಬಹಳ ಗಹನವಾದ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇರೋ ಹಾಗಿದೆ ಎಂದು ಪ್ರಶ್ನೆ ಮಾಡಿದ್ರೆ, ಏನಿಲ್ಲ ಸರ್, ಮತ್ತೆ ನೀವು ಸೌಜನ್ಯಾಳ ತಂಗಿ ಎಂಗೇಜ್ಮೆಂಟ್ಗೆ ಹೋಗ್ಲಿಲ್ವಾ ಎಂದು ಮರು ಪ್ರಶ್ನಿಸೋ ನಿವೇದನ ಮನೆ ಕಡೆ ಮುಖ ಮಾಡಿದ ಕೂಡ್ಲೆ ನಿರಂಜನ್ ಸರ್ಗೂ ನನ್ನ ಪ್ರೀತಿಯ ಬಗ್ಗೆ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇರೋ ಬಗ್ಗೆ ಚೆನ್ನಾಗೇ ಗೊತ್ತು, ಅವರು ಕೂಡ ನನ್ನ ಪ್ರೀತಿಗೆ ಸಪೋರ್ಟ್ ಮಾಡ್ತಾರೆ ಅಂತಾನೆ ಸೌರಭ್. ಈಗ್ಲೂ ನಿವೇದನಾಗೆ ಆದದ್ದು ಆಘಾತವೇ. ಅವಳು ಅದೇ ಆಘಾತದಿಂದ ನಿರಂಜನ್ ಕಡೆ ತಿರುಗಿ ಮೌನವಾಗಿ ಹೌದಾ ಎಂದು ಪ್ರಶ್ನಿಸುವ ಹಾಗೆ ಮುಖ ಮಾಡಿದ್ರೆ ಅವಳಿಗೆ ಏನೆಂದು ಉತ್ತರಿಸ್ಬೇಕು ಅಂತ ತಿಳಿಯದ ನಿರಂಜನ್ ಸುಮ್ನೆ ಅವಳತ್ತ ನೋಡ್ತಾನೆ. ಅವನ ಮೌನವನ್ನೇ ಒಪ್ಪಿಗೆ ಅಂತ ಅರ್ಥ ಮಾಡ್ಕೊಂಡ ನಿವೇದನ, ನಿರಂಜನ್ ಸರ್, ಈಗ ಸೌರಭ್ ಸರ್ ಹೇಳಿದ್ದು ಸತ್ಯವೇ? ಇವರು ನನ್ನನ್ನ ಪ್ರೀತಿಸ್ತೀನಿ, ಮದುವೆ ಆಗ್ತೀನಿ ಅಂತ ಇರೋ ವಿಷಯ ನಿಮ್ಗೆ ಈಗಾಗ್ಲೇ ತಿಳಿದಿತ್ತಾ ಎಂದು ಗಂಭೀರವಾಗಿ ಪ್ರಶ್ನೆ ಮಾಡಿದ್ರೆ, ಹೌದು ಮೇಡಮ್, ನನ್ಗೂ ಸಹ ಇತ್ತೀಚೆಗೆ ತಿಳಿತು. ಅದೇ ಗಿರಿಧರ್ ಮತ್ತೆ ಸಂಧ್ಯಾಳನ್ನ ಕೆಲ್ಸದಿಂದ ವಜಾ ಮಾಡ್ಸಿದ್ವಲ್ಲ ಅಂದು ನಾನೇ ಸೌರಭ್ ಅವರನ್ನ ಪ್ರಶ್ನೆ ಮಾಡಿದೆ. ಆಗ ಅವರು ಕೂಡ ಒಪ್ಕೊಂಡ್ರು. ಅದಕ್ಕೂ ಮೊದ್ಲೇ ಅವರ ಕಣ್ಣಿನಲ್ಲಿ ನಿಮ್ಮ ಬಗೆಗಿದ್ದ ಆರಾಧನಾ ಭಾವವನ್ನ ನಾನು ಗಮನಿಸಿದ್ದೆ. ಅದ್ರ ನಂತರ ಅವರ ನಡವಳಿಕೆಗಳನ್ನ ಸಹ ಸೂಕ್ಷ್ಮವಾಗಿ ಅವಲೋಕಿಸುವಾಗ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಖಾತ್ರಿ ಆಯ್ತು. ಆ ದಿನ ಅದೇ ವಿಷಯವನ್ನ ಇವರಲ್ಲಿ ಕೇಳಿದಾಗ ಇವರು ಸಹ ಒಪ್ಕೊಂಡ್ರು. ಹಾಗಾಗಿ ಅವರ ಪ್ರೀತಿಗೆ ನಾನು ಶುಭ ಹಾರೈಸ್ದೆ ಎಂದು ಬಹಳ ಸಹಜವಾಗಿಯೇ ಹೇಳ್ತಾನೆ ನಿರಂಜನ್. ಆಗ ನಿವೇದನ, ಎಷ್ಟು ಸಹಜವಾಗಿ ಹೇಳ್ತಾ ಇದ್ದೀರಾ ಸರ್ ನೀವು, ಇವ್ರ ಪ್ರೀತಿಗೆ ಶುಭ ಹಾರೈಸಿದೀರಾ, ನೀವು ಏನ್ ಮಾತಾಡ್ತಾ ಇದ್ದೀರಾ ಅನ್ನೋ ಪರಿಜ್ಞಾನ ಇದೆಯಾ ನಿರಂಜನ್ ಸರ್ ನಿಮ್ಗೆ? ಇವ್ರೇನೋ ಚಿಕ್ಕ ಹುಡ್ಗ, ತಿಳುವಳಿಕೆ ಕಡಿಮೆ, ಅದಕ್ಕೆ ಅರ್ಥವಿಲ್ಲದೆ ಏನೇನೋ ಮಾತಾಡ್ತಾರೆ ಅಂದ್ರೆ ನೀವು ಕೂಡ ಅದೇ ರೀತಿ ಮಾತಾಡ್ತಾ ಇದ್ದೀರಲ್ಲ ಎಂದು ಹುಬ್ಬು ಬೆಸೆದ ನಿವೇದನ ಗದ್ರಿದ್ರೆ, ನಾನೇನು ಚಿಕ್ಕ ಹುಡ್ಗ ಅಲ್ಲ ವೇದ, ನನ್ಗೆ ಮೂವತ್ಮೂರು ವರ್ಷ ವಯಸ್ಸಾಗಿದೆ.
ನನಗಿಂತ ಸ್ವಲ್ಪ ಬೇಗ ಹುಟ್ಟಿದಿರ ಅನ್ನೋ ಕಾರಣಕ್ಕೆ ನನ್ನನ್ನ ಚಿಕ್ಕ ಹುಡ್ಗ ಅಂತೆಲ್ಲ ಕರಿಬೇಡಿ, ನಂಗೆ ಇಷ್ಟ ಆಗಲ್ಲ. ಅದು ಅಲ್ಲದೆ ನಿರಂಜನ್ ಸರ್ ಯಾಕೆ ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡಬಾರ್ದು? ನನ್ನ ಪ್ರೀತಿಲಿ ಯಾವ ಲೋಪ ದೋಷ ಇದೆ ಹೇಳಿ? ಅದೇ ಈಗ ನಾನು ನನಗಿಂತ ಆರೇಳು ವರ್ಷ ಚಿಕ್ಕ ಹುಡುಗಿನ ಪ್ರೀತಿಸಿದ್ರೆ ಹೀಗೆ ಹೇಳ್ತಾ ಇದ್ರ ನೀವು? ಸುಲಭವಾಗಿ ಮದ್ವೆ ಆಗು ಅಂತ ಹೇಳ್ತಾ ಇದ್ರಿ ತಾನೆ? ಬದ್ಲಾಗಿ ನಾನು ವಯಸ್ಸಲ್ಲಿ ನನಗಿಂತ ದೊಡ್ಡವರಾದ ನಿಮ್ಮನ್ನ ಪ್ರೀತಿಸ್ದೆ ಅನ್ನೋ ಕಾರಣಕ್ಕೆ ಈ ರೀತಿ ಮಾತಾಡ್ತಾ ಇದ್ದೀರಾ. ಪ್ರೀತಿಗೆ ಮದ್ವೆಗೆ ವಯಸ್ಸು ಅಷ್ಟೇನು ಮುಖ್ಯ ಅಲ್ಲ ಕಣ್ರಿ ವೇದ ಎಂದು ಸೌರಭ್ ತನ್ನ ವಾದಕ್ಕೆ ನಿಂತ್ರೆ, ಆಗ ನಿವೇದನ, ನೋಡಿ ಸೌರಭ್ ಸರ್, ಬರೀ ವಯಸ್ಸಿನ ಅಂತರದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ನನಗೆ ಈಗಾಗ್ಲೇ ಮದುವೆ ಆಗಿದೆ. ಮದುವೆ ಆದ ಇಬ್ರು ಮಕ್ಳಿರೋ ವಿಧವೆ ನಾನು. ನನ್ನ ಬಗ್ಗೆ ಈ ರೀತಿ ಯೋಚನೆ ಮಾಡೋದು ತಪ್ಪು ಅನ್ನೋ ಕನಿಷ್ಠ ಪ್ರಜ್ಞೆಯೂ ಇಲ್ವಾ ನಿಮ್ಗೆ? ನಾನು ಇಷ್ಟೆಲ್ಲ ಹೇಳಿದ್ಮೇಲೂ ಮತ್ತೆ ಇದೇ ವಿಷಯಕ್ಕೆ ವಾದ ಮಾಡ್ತಾ ಇದ್ದೀರಲ್ಲ ಎಂದು ನಿವೇದನ ಜೋರು ಮಾಡೋಕೆ ನೋಡಿದ್ರೆ ಬಗ್ಗದ ಸೌರಭ್, ನೋಡಿ ವೇದ, ನಿಮ್ಗೆ ಮದ್ವೆ ಆಗಿ ನೀವು ನಿಮ್ ಗಂಡನ್ ಜೊತೆಗೆ ಜೀವನ ಮಾಡ್ತಾ ಇದ್ದಿದ್ರೆ ನಾನು ನಿಮ್ ಕಡೆ ಕಣ್ಣೆತ್ತಿಯೂ ನೋಡ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಪರರ ಹೆಂಡತಿ ಪರಸ್ತ್ರೀ ಸಹೋದರಿಗೆ ಸಮಾನ ಅನ್ನೋ ಸಂಸ್ಕಾರವಿದೆ ನನ್ನಲ್ಲೂ. ಆದ್ರೆ ನಿಮ್ಗೆ ಗಂಡ ಇಲ್ವಲ್ಲ, ನೀವು ಒಂಟಿಯಾಗಿ ತಾನೇ ಬದುಕ್ತಾ ಇದ್ದೀರಾ. ಅದಕ್ಕಾಗಿ ನನ್ನನ್ನ ಮದುವೆ ಆಗಿ ಅಂತ ಕೇಳ್ತಾ ಇರೋದು. ಹಾಗಂತ ನಾನು ನಿಮ್ಮನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇಲ್ಲ ಕಣ್ರಿ, ಪ್ರೀತಿಯ ದೃಷ್ಟಿಯಲ್ಲೇ ನೋಡ್ತಾ ಇರೋದು. ಒಂದು ವೇಳೆ ಹತ್ತು ವರ್ಷಗಳ ಹಿಂದೆ ಜಾತ್ರೆಯಲ್ಲಿ ನಿಮ್ಮನ್ನ ನೋಡಿದಾಗ ನೀವು ವಿಧವೆ ಅಂತ ತಿಳಿಯದೆ ನೀವು ಬೇರೊಬ್ಬರ ಹೆಂಡತಿ ಅಂತ ತಿಳಿದಿದ್ರೆ ಖಂಡಿತವಾಗಿಯೂ ನಿಮ್ಮನ್ನ ಪ್ರೀತಿಸ್ತಾ ಇರ್ಲಿಲ್ಲ ನಾನು. ಅಕಸ್ಮಾತ್ ಇಲ್ಲಿ ನಿಮ್ಮನ್ನ ಭೇಟಿಯಾದಾಗ್ಲೂ ನೀವು ಬೇರೊಬ್ರನ್ನ ಮದ್ವೆ ಆಗಿದ್ರು ನಾನು ನಿಮ್ಮನ್ನ ಮದ್ವೆ ಆಗಿ ಅಂತ ಕೇಳ್ತಾ ಇರ್ಲಿಲ್ಲ ಕಣ್ರಿ. ಪ್ಲೀಸ್ ನನ್ನ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳಿ ವೇದ ಅನ್ನೋ ಸೌರಭ್ ಸಹಾಯಕ್ಕಾಗಿ ನಿರಂಜನ್ ಕಡೆ ನೋಡಿದ್ರೆ ನಿವೇದನ ಕೂಡ ಅಸಹಾಯಕಳಾಗಿ ನಿರಂಜನ್ ಕಡೆ ನೋಡ್ತಾ, ನಿರಂಜನ್ ಸರ್, ನೀವಾದ್ರೂ ಇವರಿಗೆ ಅರ್ಥ ಮಾಡಿಸಿ ಸರ್, ಇವರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಇವರಿಗೆ ಅರ್ಥ ಆಗ್ತಿಲ್ವೇನೋ ಅಂದ್ರೆ ಅಡ್ಡಡ್ಡ ತಲೆ ಆಡ್ಸೋ ನಿರಂಜನ್, ನನಗೇನೋ ಸೌರಭ್ ಮಾತಾಡ್ತಾ ಇರೋದ್ರಲ್ಲಿ ತಪ್ಪಿದೆ ಅನ್ನಿಸ್ತಿಲ್ಲ ಮೇಡಮ್. ಸೌರಭ್ ತನ್ನ ಪ್ರೀತಿ ವಿಚಾರದಲ್ಲಿ ಸ್ಪಷ್ಟವಾಗಿ ಮತ್ತು ದೃಢವಾಗೇ ಇದ್ದಾರೆ. ಅವರು ಅವರ ನಿರ್ಧಾರ ಮತ್ತೆ ನಿಲುವಿನಲ್ಲಿ ಸರಿಯಾಗೇ ಇದ್ದಾರೆ. ಅವರು ನಿಮ್ಮನ್ನ ಪ್ರೀತಿಸ್ತಿದ್ದಾರೆ ಹೊರತು ಬೇರೆ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇಲ್ವಲ್ಲ. ನೀವು ಒಮ್ಮೆಲೆ ಅವರ ಪ್ರೀತಿಯನ್ನ ತಿರಸ್ಕರಿಸೋ ಬದಲು ಅವರ ಪ್ರೀತಿ ಬಗ್ಗೆ ವಿಚಾರಿಸಿ ನೋಡಿ. ಎಲ್ಲಿಂದಲೋ ಒಬ್ಬ ಹುಡ್ಗ ಬಂದು ಏಕಾಏಕಿ ನಿಮ್ಮನ್ನ ಪ್ರೀತಿಸ್ತಿದ್ದೀನಿ, ಮದ್ವೆ ಆಗ್ತೀನಿ ಅನ್ನೋಕೆ ಸಾಧ್ಯ ಇಲ್ಲ ಅಲ್ವಾ? ಅದು ಅಲ್ಲದೆ ಅವರು ತನ್ನದು ಹತ್ತು ವರ್ಷದ ಪ್ರೀತಿ ಅಂತಿದಾರಲ್ಲ, ಅದ್ರ ಬಗ್ಗೆಯೂ ವಿಚಾರ ಮಾಡಿ ನೋಡಿ ಅಂತ ನಿರಂಜನ್ ಹೇಳಿದ್ರೆ ಕೋಪಗೊಂಡ ನಿವೇದನ, ಬೇಕಾಗಿಲ್ಲ, ನನ್ಗೆ ಯಾರ ಪ್ರೀತಿಯೂ ಬೇಕಾಗಿಲ್ಲ, ಯಾರು ನನ್ನನ್ನ ಮದುವೆ ಆಗಿ ಜೀವನ ಕೊಡೋದು ಬೇಕಾಗಿಲ್ಲ, ನಾನು ನನ್ನ ಜೀವನದಲ್ಲಿ ಚೆನ್ನಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಇನ್ನೊಬ್ಬರ ಆಶ್ರಯ ನನಗೆ ಬೇಕಿಲ್ಲ, ನೀವಿಬ್ರು ನನ್ನ ಮನೆಯಿಂದ ಹೊರಟ್ಬಿಡಿ, ಸುಮ್ನೆ ತಲೆ ಬಿಸಿ ಮಾಡಬೇಡಿ ಅನ್ನೋ ನಿವೇದನ ಮನೆಯ ಕಡೆ ಹೆಜ್ಜೆ ಇಡಲು ಥಟ್ಟನೆ ಅವಳ ಕೈ ಹಿಡಿತಾನೆ ಸೌರಭ್. ಒಡನೆಯೇ ನಿವೇದನ ಕೋಪದಿಂದ ತನ್ನ ತನ್ನ ನೋಡಿದ ಕೂಡ್ಲೆ ಅವಳ ಕೈ ಬಿಟ್ಟವನು, ಇಷ್ಟು ಹಠ ಮಾಡಬೇಡಿ ವೇದ, ಒಂದ್ಸಲ ನನ್ನ ಮಾತನ್ನ ನಿಧಾನವಾಗಿ ಕೇಳಿ, ನಾನು ಇವತ್ತು ನೆನ್ನೆಯಿಂದ ನಿಮ್ಮನ್ನ ಪ್ರೀತಿ ಮಾಡ್ತಾ ಇಲ್ಲ ಕಣ್ರಿ, ನೀವು ವಿಧವೆ ಅಂತ ತಿಳಿದ ನಂತರವೇ ನಾನು ನಿಮ್ಮನ್ನ ಮನ್ಸಾರೆ ಇಷ್ಟಪಟ್ಟಿದ್ದು. ನನ್ನ ಹತ್ತು ವರ್ಷದ ಪ್ರೀತಿ ಬಗ್ಗೆ ಮಾತಾಡೋಕೆ ಹತ್ತೇ ಹತ್ತು ನಿಮಿಷ ಅವಕಾಶ ಕೊಡಿ ವೇದ ಎಂದು ಮನವಿ ಮಾಡ್ದಂತೆ ಕೇಳಿದ್ರೆ, ಹತ್ತು ನಿಮಿಷ ಅಲ್ಲ ಹತ್ತು ಸೆಕೆಂಡ್ ಕೂಡ ನಿಮ್ಮ ಮಾತನ್ನ ಕೇಳೋಕೆ ನಂಗೆ ಇಷ್ಟ ಇಲ್ಲ. ಈ ಪ್ರೀತಿ, ಪ್ರೇಮ, ಮದ್ವೆ ಎಲ್ಲವೂ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯಗಳು. ಅದನ್ನ ಮತ್ತೆ ಮತ್ತೆ ತೆರೆಯೋಕೆ ನನ್ಗೆ ಇಷ್ಟ ಇಲ್ಲ ಎಂದು ಕಡ್ಡಿ ತುಂಡು ಮಾಡ್ದಂತೆ ಹೇಳ್ತಾಳೆ ನಿವೇದನ. ಅಷ್ಟು ಕಟುವಾಗಿ ಮಾತಾಡ್ಬೇಡಿ ಮೇಡಮ್, ಒಂದು ಬಾರಿ ಸೌರಭ್ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಿ. ನಿಮ್ಗೆ ನಾನು ಯಾಕೆ ಸೌರಭ್ ಸರ್ಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಆಶ್ಚರ್ಯ ಆಗಬಹುದು ಅಲ್ವಾ? ಯಾಕೆ ಅಂದ್ರೆ ಹಿಂದೊಮ್ಮೆ ನಾನು ಕೂಡ ಈಗ ಸೌರಭ್ ಸರ್ ಮಾಡ್ತಾ ಇರೋ ಕೆಲಸವನ್ನೇ ಮಾಡಿದ್ದು. ನಾನು ಕೂಡ ನನಗಿಂತ ಐದು ವರ್ಷ ದೊಡ್ಡವಳಾದ ಹೆಣ್ಣನ್ನೇ ಪ್ರೀತಿ ಮಾಡಿ ಮದ್ವೆ ಆಗಿದ್ದು. ಹಾಗಾಗಿ ಸೌರಭ್ ಸರ್ ಮಾಡ್ತಾ ಇರೋದು ತಪ್ಪು ಅನ್ನಿಸ್ತಾ ಇಲ್ಲ ನನಗೆ. ಪರಿಶುದ್ಧ ಪ್ರೀತಿ ಮತ್ತೆ ಮದುವೆಗೆ ವಯಸ್ಸಿನ ಗಡಿ ಇಲ್ಲ ನಿವೇದನ ಮೇಡಮ್ ಅಂತ ಇದ್ದ ನಿರಂಜನ್ ಮಾತಿಗೆ ಅಂಗೈ ಅಡ್ಡ ಹಿಡಿದ ನಿವೇದನ, ನೋಡಿ ಸರ್, ನಿಮ್ ಕತೆ ನನಗ್ ಬೇಕಾಗಿಲ್ಲ, ಹಾಗೆ ನನ್ ಕತೆ ಏನು ಅಂತ ನಿಮ್ಗೆ ತಿಳಿದಿಲ್ಲ ಅಂದಮೇಲೆ ನೀವಿಬ್ರು ನನ್ನ ಜೀವನದ ಬಗ್ಗೆ ಯೋಚಿಸೋ ಅಗತ್ಯವೇ ಇಲ್ಲ. ದಯವಿಟ್ಟು ಇಬ್ರು ಇಲ್ಲಿಂದ ಹೊರಟ್ಬಿಡಿ, ಇನ್ ಯಾವತ್ತು ನನ್ನ ಮನೆ ಕಡೆ ಬರಬೇಡಿ ಎಂದು ನಿಷ್ಠುರವಾಗಿ ನುಡಿದ ನಿವೇದನ ಮತ್ತೊಮ್ಮೆ ಸೌರಭ್ನ ಕಡೆ ತಿರುಗಿ, ನಿಮ್ಗೆ ಇವತ್ತೊಂದು ದಿನ ಟೈಮ್ ಕೊಡ್ತೀನಿ, ನಾಳೆ ಮನೆ ಖಾಲಿ ಮಾಡ್ಬಿಡಿ, ಇನ್ಮೇಲೆ ನನ್ನ ಜೊತೆಗೆ ಮಾತಾಡೋಕೆ ಸಹ ಬರಬೇಡಿ. ಇದುವರೆಗೂ ಬೇರೆಯವರು ನಮ್ಮಿಬ್ರ ಬಗ್ಗೆ ತಪ್ಪಾಗಿ ಮಾತಾಡುವಾಗ ನಾನು ಅಂತಹ ಜನಗಳ ನೀಚ ಮನಸ್ಥಿತಿಗೆ ಧಿಕ್ಕಾರ ಆಗ್ತಾ ಇದ್ದೆ. ಆದ್ರೆ ನೀವು ಕೂಡ ಅಷ್ಟೇ ಕೀಳಾಗಿ ಯೋಚನೆ ಮಾಡ್ತೀರಾ ಅನ್ನೋದು ನನಗೆ ತಿಳಿದಿರ್ಲಿಲ್ಲ ಎಂದು ತನ್ನ ಮನೆಯೊಳಗೆ ಹೋಗಿ ರಪ್ಪನೆ ಬಾಗ್ಲು ಬಡಿಸ್ತಾಳೆ ನಿವೇದನ. ಅವಳು ಡೋರ್ ಲಾಕ್ ಮಾಡ್ಕೊಂಡು ಒಳಗಡೆ ಹೋದ್ಮೇಲೆ ತುಂಬಿದ ಕಣ್ಣುಗಳಿಂದ ಅಸಹಾಯಕನಾಗಿ ನಿರಂಜನ ಕಡೆ ನೋಡೋ ಸೌರಭ್ನ ಭುಜದ ಮೇಲೆ ಕೈ ಇಡೋ ನಿರಂಜನ್, ಇಷ್ಟು ನಿರಾಶನಾಗ್ಬೇಡ ಸೌರಭ್, ಅವ್ರ ಮನದಲ್ಲಿ ಯಾರಿಗೂ ತಿಳಿಸಲಾಗದ ದೊಡ್ಡ ಆಂದೋಲನವೇ ನಡೀತಿದೆ. ಅವರ ಮನದೊಳಗಡೆ ಒಂದು ದುಃಖದ ಕಡಲು ಸದ್ದಿಲ್ಲದೆ ಬೋರ್ಗರಿತಾ ಇದೆ. ಮೊದ್ಲು ಅದೇನು ಅಂತ ತಿಳಿಬೇಕು, ನಂತರ ನಿಮ್ಮ ಪ್ರೀತಿಯ ವಿಚಾರ ಹೇಳಿ ಒಪ್ಪಿಸಬಹುದು. ಅದಕ್ಕೂ ಮೊದಲು ನಿವೇದನಾ ಮೇಡಮ್ ಬಗ್ಗೆ ತಿಳಿಬೇಕು ಅಂದ್ರೆ ನಾವು ಇವರ ಆತ್ಮೀಯ ಗೆಳತಿ ಅನುಪಮರನ್ನ ಭೇಟಿ ಮಾಡ್ಬೇಕು. ನಡಿ, ನಾವೀಗ ಅವ್ರ ಮನೆಗೆ ಹೋಗೋಣ ಅಂತ ಅವನನ್ನ ಕರ್ಕೊಂಡು ಅನುಪಮಾಳ ಮನೆಗೆ ಹೋಗ್ತಾನೆ. ಆದ್ರೆ ಅತ್ತ ಅನು, ನಾನ್ ಹೇಳೋದನ್ನ ಅರ್ಥ ಮಾಡ್ಕೋ. ನಮ್ಮ ನಿರಂಜನ್ ನಿನ್ನ ಫ್ರೆಂಡ್ ನಿವೇದನಾಳನ್ನ ಇಷ್ಟಪಡ್ತಾ ಇದ್ದಾನೆ. ಅವನು ಅವಳನ್ನ ಮದ್ವೆ ಆಗಿ ಅವಳಿಗೊಂದು ಬಾಳ್ ಕೊಡ್ಬೇಕು ಅನ್ಕೊಂಡಿದ್ದಾನೆ. ಅದಕ್ಕೆ ನಿವೇದನಾಳ ಹಿಂದಿನ ಜೀವನದ ಬಗ್ಗೆ ತಿಳಿಯೋ ಇಂಗಿತ ವ್ಯಕ್ತಪಡಿಸಿದಾನೆ ಅಂತ ತನ್ನ ಮಡದಿಯ ಮನವೊಲಿಸೋಕೆ ನೋಡ್ತಿದ್ದಾನೆ ಜಯರಾಮ್. ಹಾಗಾದ್ರೆ ನಿರಂಜನ್ ನಿವೇದನಾಳನ್ನ ಇಷ್ಟಪಟ್ಟಿದ್ದು ನಿಜಾನಾ ಅಥವಾ ಸುಳ್ಳ? ಇಬ್ರು ವಿಧವೆಯರು, ಇಬ್ಬರು ವಿಧುರರು, ಇಬ್ಬರು ಯುವಕರು, ಎಲ್ಲರ ಅಂತರಂಗದ ಭಾವಗಳು ಬೇರೆ ಬೇರೆಯೇ ಅಲ್ವಾ? ಇದನ್ನೇ ಹೇಳ್ಬೇಕು ಅಂತ ಹೊರಟಿದ್ದು ಈ ಕಥೆಯಲ್ಲಿ. ಕತೆ ಮುಂದುವರಿಯುತ್ತೆ. ಮತ್ತೆ ಯಾರಾದ್ರೂ ಒಂದೇ ಸ್ಟೋರಿನ ಎರಡೆರಡು ಸಲ ಕೇಳ್ತೀರಾ ಅಂದ್ರೆ ಒಂದೇ ವಿಡಿಯೋನ ಎರಡೆರಡು ಸಲ ನೋಡೋರಿದ್ದೀರಾ? ಹಾಗೇನಾದ್ರೂ ಇದ್ರೆ ಯಾರು ನೋಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಕತೆ ಮುಂದುವರಿಯುತ್ತೆ. ಕತೆ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ಸ್ಟೋರಿ ಕೇಳ್ತಿದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಮತ್ತೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.